ಕಳೆದ 3 ವರ್ಷಗಳಿಂದ ಕಾಫಿ ಬೆಳೆಗಾರರ ಸಾಲಗಳ ವಸೂಲಾತಿಗಾಗಿ ಸರ್ಫೇಸಿ ಕಾಯ್ದೆಯಡಿಯಲ್ಲಿ ಬ್ಯಾಂಕುಗಳು ಈ ಹರಾಜು ಮಾಡಲು ಮುಂದಾಗಿರುವುದನ್ನು ಕರ್ನಾಟಕ ಗ್ರೋವರ್ಸ್ ಫೆಡರೇಷನ್ ತನ್ನ ಎಲ್ಲ ಸಹ ಸಂಘಟನೆಗಳ ಸಹಕಾರದಿಂದ ಪ್ರತಿರೋಧಿಸುತ್ತಲೇ ಬಂದಿದೆ ಎಂದು ಕಾಫಿ ಬೆಳೆಗಾರರ ಸಂಘದ ಅಧ್ಯಕ್ಷರಾದ ಬಾಲಕೃಷ್ಣ ಅವರು ತಿಳಿಸಿದರು.
ಒಂದು ಕೆನರಾ ಬ್ಯಾಂಕ್ MDನೂ ಕೂರಿಸ್ಕೊಂಡು ನಮ್ಮ ಕಾಫಿ ಬೋರ್ಡ್ ಚೇರ್ಮನ್ ದಿನೇಶ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಪ್ಯಾಕೇಜ್ ಕೊಟ್ಟರು. ತಮಗೆ ಗೊತ್ತಿದೆ, ಆ ಪ್ಯಾಕೇಜು ಇನ್ನೂ ಓಪನ್ ಇದೆ, ಅದಿನ್ನೂ ಕ್ಲೋಸ್ ಆಗಿಲ್ಲ. ಯಾಕಂದರೆ ನಾನು MD ಹತ್ರ ಎಲ್ಲ ಮಾತಾಡಿದ್ದೀನಿ, ಮೊನ್ನೆ ಕೆನರಾ ಬ್ಯಾಂಕ್ MD ಹತ್ರನೂ ಮಾತಾಡಿದ್ದೀನಿ. ಆ ಪ್ಯಾಕೇಜು ಓಪನ್ ಇದೆ. ಈಗ ಏನಾಯಿತು, ನಮಗೆ ಚೆನ್ನಾಗಿ ಎಲ್ಲರೂ ಸುಮಾರು 40% ಜನ ಆ ಪ್ಯಾಕೇಜಿಂದ ನಮ್ಮ ಹೋರಾಟದಿಂದ ಸಾಲನ ಮಾಡಿಕೊಂಡು ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡೋದ್ರು. ಪ್ರತ್ಯೇಕವಾಗಿ ಕೆನರಾ ಬ್ಯಾಂಕಿಗೆ ನಾವು ಹೋರಾಟ ಮಾಡಿರೋದ್ರಿಂದ ಬೇರೆ ಬ್ಯಾಂಕ್ಗಳು ಒಳ್ಳೆ ಪ್ಯಾಕೇಜ್ ಕೊಟ್ಟಿದ್ದಾರೆ. ಪ್ಯಾಕೇಜ್ ಕೊಟ್ಕೊಂಡು ರೈತರು ಆ ಡಾಕ್ಯುಮೆಂಟ್ನೆಲ್ಲ ತಗೊಂಡು ಒಳ್ಳೆ ಬೆನಿಫಿಟ್ ಕೆಲವು ಕಡೆ ಅಸಲಿಗೆ ಮಾಡಿದ್ದಾರೆ. ನಮ್ಮ ಹೋರಾಟದಿಂದ ಕೆನರಾ ಬ್ಯಾಂಕಲ್ಲಿ ಯಾವುದೇ ಮನ್ನಣೆ ಮಾಡದಿರೋದ್ರಿಂದಲೂ ಆಮೇಲೆ ಮತ್ತು ತಮ್ಮ ಗಮನಕ್ಕೆಲ್ಲ ಗೊತ್ತಿದೆ, ತಾವೆಲ್ಲ ರೈತರ ಮಕ್ಕಳೇ. ಅಲ್ಲೇನಾಯಿತು, ಪ್ಯಾಕೇಜ್ ಕೊಟ್ಕೊಂಡು ಅಲ್ಲೊಂದು 40% ಅಸಲಿಗೂ ಸೆಟ್ಲ್ ಮಾಡಿದ್ದಾರೆ. 3% ಒಂದು ಸ್ಲ್ಯಾಬ್ ಮಾಡಿದ್ದಾರೆ, 3%, 4%, 6% ಏನು ನಿಮ್ಮದು ಡ್ಯೂಸಲ್ಲಿ ಆ ಪರ್ಸೆಂಟೇಜು ಬಡ್ಡಿ ತಗೊಂಡು ಪ್ಯಾಕೇಜ್ ಕೊಟ್ಟಿದ್ದಾರೆ. ಆ ಪ್ಯಾಕೇಜ್ ಇನ್ನೂ ಓಪನ್ ಇದೆ, ಕೆನರಾ ಬ್ಯಾಂಕಲ್ಲೂ ಓಪನ್ ಇದೆ, ಎಲ್ಲ ಬ್ಯಾಂಕಲ್ಲೂ ಓಪನ್ ಇದೆ, ಈಗಲೂ ಓಪನ್ ಇದೆ. ಈ ಅದೃಷ್ಟವಶ ನಮ್ಗೆ ಏನಾಯಿತು ಅಂದರೆ, ಇಲ್ಲಿ ಅನಿಲ್ ಕುಮಾರ್ ಅಂತ ಒಬ್ಬರು AGM ಇದ್ದರು, ಅವರು ಮಹಾರಾಷ್ಟ್ರಕ್ಕೆ ಟ್ರಾನ್ಸ್ಫರ್ ಆಯಿತು. ಈಗ ಹೊಸ AGM ಬಂದಿದ್ದಾರೆ. ಹೊಸ AGMಗೆ ಕನ್ನಡ ಬರೋದಿಲ್ಲ ಒಂದು. ಇಲ್ಲಿಯ ಸ್ಥಳೀಯ ಎಲ್ಲರೂ, ನಾನು ಬ್ಯಾಂಕ್ ಆಫೀಷಿಯಲ್ ಕೆಟ್ಟವರು ಅಂತ ಹೇಳಲ್ಲ, ಕೆಲವಾರು ಜನಗಳು ಇದನ್ನು ಅವರು ಏನು ಈ ವೀಕ್ನೆಸ್ಸನ್ನು ರೈತರು ಸಿಕ್ಕಾಕೊಂಡಿರೋಂಥ ಈ ಸರ್ಫೆಕ್ಸಿ ಆ್ಯಕ್ಟನ್ನು ವೀಕ್ನೆಸ್ಸನ್ನು ಇವ್ರು ಏನು ಮಾಡ್ತಿದ್ದಾರೆ, ಇವರೇ ದಲ್ಲಾಳಿಗಳಾಗಿ ಥ್ರೂಔಟ್ ಇಂಡಿಯಾದಲ್ಲಿ ಏನು ನ್ಯಾಷನಲ್ ಬ್ಯಾಂಕ್ಸ್ ಕೆನರಾ ಬ್ಯಾಂಕ್ ಇದೆ, ಅಲ್ಲಿ ಯಾರು ಬಂಡವಾಳಶಾಹಿಗಳು ಹೆಚ್ಚು ಅಲ್ಲಿ FD ಇಟ್ಟಂಥ ಜನಗಳನ್ನ ಇವ್ರು ಕರ್ತರ್ತಿದ್ದಾರೆ. ಇಲ್ಲಿಂದ ಇಲ್ಲಿ ಇದು ಬ್ರೋಕರ್ ಇವ್ರು ಹೇಳಿದಂಗೆ ಇದು ನೋಡಿ, ರೈತರದ್ದು ಆಸ್ತಿ ಬೇಕಾದಷ್ಟು ಸಿಕ್ಕ ಇಂಡಸ್ಟ್ರಿಯಲ್ಗಳಿದ್ದಾವೆ, ಅವ್ನು ಬೇಕಾದ್ರೆ ಮಾಡಲಿ. ಇವ ರೈತ ತಗೊಂಡಿರೋದು 2 ಲಕ್ಷ, ಒಂದು ಎಕರೆಗೆ ಮ್ಯಾಕ್ಸಿಮಮ್ ತಗೊಂಡಿರೋದು 2 ಲ್ಯಾಕ್ಸ್. ಅದಕ್ಕೆ ಇವರು ಬಡ್ಡಿ ಹಾಕಿದ್ರು ಏನು ಹಾಕಿದ್ರು ಒಂದು 6-7 ಲಕ್ಷ ರೂಪಾಯಿ ಆಗಿರುತ್ತೆ. ಅವ್ರದ್ದೊಂದು 20 ಎಕರೆ ಅಂದ್ರೂ ಒಂದು 45 ಲಕ್ಷ ರೂಪಾಯಿದು ಬರ್ಡನ್ ಅವರಿಗಿರೋದು. ಅದು ಕಟ್ಟಕ್ಕೆ ಯಾಕಾಗಲ್ಲ ಅಂದರೆ ತಮ್ಮ ಗಮನಕ್ಕೆ ಗೊತ್ತಿದೆ, 5 ವರ್ಷದಿಂದ ಅತಿವೃಷ್ಟಿ ಆಗಿರೋದ್ರಿಂದ ರೈತರು ಸ್ವಲ್ಪ ಸಫರ್ ಆಗಿದ್ದರು, ಕ್ರಾಪು ಇರಲಿಲ್ಲ. ಈ ವರ್ಷ ಒಳ್ಳೆ ರೇಟ್ ಬಂದರು ತಮ್ಗೆ ಗೊತ್ತಿದೆ, ಅರೇಬಿಕಾ ಕ್ರಾಪು, ಕೂಲ್ ಕ್ರಾಪು ಈಗ ಮೊನ್ನೆ ಕುಯ್ದಿರೋದು, ಯಾರಿಗೂ ಕಾಪಿ ಆಗಿರಲಿಲ್ಲ.
2 ಮೂಟೆ 3 ಮೂಟೆ ಬಂದಿರೋದು ತಮ್ಮ ಗಮನಕ್ಕೆ ಏನು ಗೊತ್ತಿರೋದು ಇರದಂಥ ವಿಚಾರ ಏನಲ್ಲ. ಹಾಗಾಗಿ ರೇಟ್ ಒಳ್ಳೇದು ಬಂದಿದೆ, ಕಟ್ಟಕ್ಕಾಗಿಲ್ಲ. ಆದರೂ ತುಂಬ ರೈತರು ಇದರಿಂದ ಹೊರಗೆ ಬಂದರು. ನಾವು ಏನು ಸರ್ಫೆಕ್ಸಿ ಕಾಯ್ದೆ ದೀಪಕ್ ದೊಡ್ಡಯ್ಯ ಮತ್ತು ನಮ್ಮ ಇವರು MP ಅವರು ಎಲ್ಲ ಮಂಗಳೂರಲ್ಲಿ ನಾವು ಸ್ಟ್ರೈಕ್ ಮಾಡಿ ಅದೊಂದು ಭಾರಿ ಚೆನ್ನಾಗಿ ಆಯಿತು ಸರ್. ಹಾಗೆ ಸುಮಾರು ಒಂದು 40% ಜನ ಅದರಿಂದ ರಿಲೀಫ್ ಆಗಿದ್ದಾರೆ. ನಾವು ರಿಲೀಫ್ ಆಗಿಲ್ಲ ಅಂತ ಹೇಳ್ತಿಲ್ಲ. ಜೊತೆಗೆ ಈ ಪ್ಯಾಕೇಜು ಓಪನ್ ಇದೆ, ಓಪನ್ ಇದ್ರೂ ಈಗ ಬಂದ ಅಧಿಕಾರಿಗಳು ಯಾವುದು ಆಮೇಲೆ ಏನು ಮಾಡಿದ್ದಾರೆ, 5 ಲಕ್ಷ 6 ಲಕ್ಷ ಅನಿಲ್ ಕುಮಾರ್ ಅವರು ಕಟ್ಸ್ಕೊಂಡಿದ್ದಾರೆ. ನಿಮಗೆ 6 ಮಂತ್ಸಿಗೆ ನಿಮ್ಗೆ ಎಲಿಜಿಬಿಲಿಟಿ ಬರ್ತೀರಿ, ನಿಮ್ಗೆ ಆವಾಗ ಈ ಪ್ಯಾಕೇಜ್ ಕೊಡ್ತೀವಿ ಅಂತೇಳಿ ಸುಮಾರು ಒಂದು 60% ಜನ ಏನು ಇದರಲ್ಲಿ ಸಿಕ್ಕಾಕೊಂಡಿದ್ದಾರೆ, ಅವ್ರ ಹತ್ರ 5 ಲಕ್ಷ 10 ಲಕ್ಷ ಎಲ್ಲ ಒಂದು 10% 15% ದುಡ್ಡು ಕಟ್ಸ್ಕೊಂಡಿದ್ದಾರೆ. ಅಂಥವರಿಗೂ ಈಗ ಹೋದರೆ ನೀವು ಇದಕ್ಕೆ ಬರೋದಿಲ್ಲ, ಫುಲ್ ಕಟ್ಟಿ ಅಂತ ಈಗ ಬಂದಿರೋ ಒಂದು ವ್ಯವಸ್ಥೆ ಕೆನರಾ ಬ್ಯಾಂಕಲ್ಲಿ ಮಾಡ್ತಾ ಇದ್ದಾರೆ. ಅದನ್ನು ನಮ್ಮ ವಿರೋಧ ಇದೆ. ಯಾಕಂದರೆ ಈಗ ಮೊನ್ನೆ ಯಾಕೆ ಕಟ್ಸ್ಕೊಂಡ್ರು, ನಿಮ್ಗೆ 6 ತಿಂಗಳು ಟೈಮ್ ಇರುತ್ತೆ, ಆವಾಗ ನಿಮಗೆ ಉಳಿದು ದುಡ್ಡು ಕೊಟ್ಟಿ ಅಂತೇಳಿ ಅಡ್ವಾನ್ಸ್ ಪೇಮೆಂಟು ಕಟ್ಸ್ಕೊಂಡಿದ್ದಾರೆ. ಅಡ್ವಾನ್ಸ್ ಪೇಮೆಂಟ್ ಕಟ್ಸ್ಕೊಂಡು ಆ ಪ್ಯಾಕೇಜಿಗೆ ನೀವು ಅರ್ಹರಲ್ಲ ಅಂತ ಈಗ ಹೊಸ ಆಡಳಿತದವರು ಹೇಳ್ತಾ ಇದ್ದಾರೆ. ಅದಕ್ಕೆ ನಾನು ಇವತ್ತು ದಿನೇಶ್ ಹತ್ರನೂ ಮಾತಾಡಿದ್ದೀವಿ, ಇನ್ನು ಹೈಯರ್ ಆಫೀಸರ್ ಹತ್ರ ಅಲ್ಲಿ ಒಂದು ಇನ್ನೊಂದು ಮೀಟಿಂಗ್ ಮಾಡೋದು ಅಂತ ಅಲ್ಲಿ ಮೀಟಿಂಗ್ ಮಾಡ್ಕೊಂಡು ಮತ್ತೆ ಅದನ್ನು ಕರ್ಸ್ಕೊಂಡು ಇದು ಮಾಡೋಣ ಅಂತ ನಮ್ಮ ಪ್ರಯತ್ನಗಳು. ಬೆಳೆಗಾರ ಸಂಘಗಳು ಯಾವುದನ್ನು ಕೂತಿಲ್ಲ, ಎಲ್ಲ ವಿಚಾರದಲ್ಲೂ ಬೆಳೆಗಾರರಿಗೋಸ್ಕರನೇ ಈ ಸಂಘಟನೆ ಇರೋದು ತಮ್ಗೆ ಗೊತ್ತಿದೆ. ನಿಮ್ಮ ಸಹಕಾರದಿಂದನೇ ನಮ್ಮ ಹಲವಾರು ಪ್ಯಾಕೇಜ್ ತಂದಿರೋದು ನಿಮ್ಮ ಸಹಕಾರದಿಂದನೇ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೂಡಿಗೆರೆ ಕೆನರಾ ಬ್ಯಾಂಕ್ ಶಾಖೆಯಲ್ಲಿ ನಡುವಿನ ಮಳಕಲ್ ಗ್ರಾಮದ ಬೆಳೆಗಾರರಾದ ಕೆಕೆ ಸುರೇಶ್ ಬಿನ್ ಲೇಟ್ ಕೃಷ್ಣೇಗೌಡ ಇವರು ತೋಟದ ನಿರ್ವಹಣೆಗಾಗಿ ಸಾಲ ಪಡೆದುಕೊಂಡಿದ್ದು, ಹಲವಾರು ಕಾರಣಗಳಿಂದಾಗಿ ಮರುಪಾವತಿ ಮಾಡುವುದು ವಿಳಂಬವಾಗಿರುತ್ತದೆ. ಹೀಗಿದ್ದಾಗಿಯೂ ಸದರಿ ಬೆಳೆಗಾರರು ಈಗಾಗಲೇ ಸುಮಾರು 43 ಲಕ್ಷ ರೂಪಾಯಿಗಳನ್ನು ಕೆನರಾ ಬ್ಯಾಂಕ್ನ ಸೂಚನೆಯಂತೆ ಜನವರಿ 2025ರಲ್ಲಿಯೇ ಪಾವತಿಸಿರುತ್ತಾರೆ. ಆದರೆ ಈವರೆಗೂ ಈ ಬೆಳೆಗಾರರಿಗೆ ಅವರು ಬ್ಯಾಂಕಿನಲ್ಲಿ ಸಾಲದ ಭದ್ರತೆಗಾಗಿ ನೀಡಿದ್ದ ಮೂಲ ದಾಖಲೆಗಳನ್ನು ಬ್ಯಾಂಕ್ ಹಿಂದಿರುಗಿಸಿರುವುದಿಲ್ಲ. ಹಲವಾರು ಬಾರಿ ಬೆಳೆಗಾರರು ಬ್ಯಾಂಕ್ಗೆ ಭೇಟಿ ನೀಡಿ ಕೇಳಿದಾಗ ಬ್ಯಾಂಕ್ ಅಧಿಕಾರಿಗಳು ಅನುಚಿತವಾಗಿ ನಡೆದುಕೊಂಡಿದ್ದಾರೆ ಎಂದರು.
ಈ ಸರ್ಫೇಸ್ ಆ್ಯಕ್ಟ್ನ ಎಲ್ಲ ಅಗ್ರಿಕಲ್ಚರ್ಗಿದೆ, ಕಾಫಿನ ಬೇರೆ ಇಟ್ಬಿಟ್ಟಿದ್ದಾರೆ ಸರ್ಫೇಸ್ ಆ್ಯಕ್ಟ್. ಅದನ್ನು ಕಾಫಿಗೆ ಮಾತ್ರ ಇದು ಕೊಟ್ಟಿಲ್ಲ, ಬಾಕಿ ಇಲ್ಲಿ ಅಗ್ರಿಕಲ್ಚರ್ಗೆ ಯಾವುದಕ್ಕೂ ಇಲ್ಲ. ಹಾಗಾಗಿ ತುಂಬ ಈಗ ಮೊದಲೆಲ್ಲ ಏನಾಗ್ತಿತ್ತು, ಹರಾಜು ಆಗ್ತಿದ್ರು, ಅದು ಇಲ್ಲಿ ಯಾರು ಲೋಕಲಲ್ಲಿ ತಗೊಳ್ತಿರ್ಲಿಲ್ಲ. ಈಗ ಈ ಟೆಂಡರ್ ಹಾಕ್ಬಿಡ್ತಾರೆ, ಈ ಹರಾಜಿದೆ. ಎಲ್ಲೋ ಬಾಂಬೆಲಿ ಕೂತವನು ಇಲ್ಲಿ 40 ಎಕರೆ ಇದಕ್ಕೆ 10 ಲಕ್ಷದಂಗೆ ಮಾಡ್ತಾನೆ. ಈಗ ಇಲ್ಲಿ ಏನಾಗಿದೆ, ಮೇಯ್ನ್ ಪ್ರಾಬ್ಲಮ್ ಅಂದರೆ ಇಲ್ಲಿ ಏಜೆಂಟ್ಗಳು, ರಿಯಲ್ ಎಸ್ಟೇಟ್ ಏಜೆಂಟ್ಗಳು ಬ್ಯಾಂಕ್ನವರು ಒಟ್ಟಿಗಾಗಿ ಹರಾಜು ಹಾಕೋದು. ಈಗ ನಾವು ಪರ್ಟಿಕ್ಯುಲರ್ಗೆ ಇವತ್ತು ಒಂದು ಕೇಸಿಗೆ ಏನಕ್ಕೆ ಬಂದಿದ್ವಿ ಅಂದರೆ, ಇದು ಅದೇ ಅದಕ್ಕಿಂತ ಮೊದಲು ನಮ್ಮ MP ಅವರು ಇದನ್ನು ಫೈಟ್ ಮಾಡಿ ಆಮೇಲೆ ಬೆಂಗಳೂರಲ್ಲಿ ಬ್ಯಾಂಕರ್ಸ್ ಮೀಟಿಂಗ್ ಕರೆದು 6 ತಿಂಗಳು ನಾವು ಇದನ್ನು ಹರಾಜಿಗೆ ಹೋಗೋದಿಲ್ಲ, ಬಂದು ಸೆಟ್ಲ್ ಮಾಡಿ ಒನ್ ಟೈಮ್ ಸೆಟ್ಲ್ಮೆಂಟ್ ಕೊಟ್ಟು ಮಾಡ್ತೀವಿ ಅಂತ ನಾವೆಲ್ಲ ಹೋಗಿದ್ವಿ. ಕಾಫಿ ಬೋರ್ಡಲ್ಲಿ ಕರೆದಿದ್ರು, ಅಲ್ಲೆಲ್ಲ ಬ್ಯಾಂಕ್ನವರು ಒಪ್ಕೊಂಡ್ಬಿಟ್ಟಿದ್ದಾರೆ. ಈ ಸ್ಟೇಟ್ ಬ್ಯಾಂಕ್ನವರೆಲ್ಲ. ಇಲ್ಲಿ ಒಂದೇನಾಗಿದೆ, ಇಲ್ಲಿ ಕೆನರಾ ಬ್ಯಾಂಕಲ್ಲಿ ಒಬ್ಬರು ನಮ್ಮ ಬಂದಿದ್ದಾರೆ, ಅವ್ರ ಸಂತ್ರಸ್ತರು, ಮೂಡಿಗೆರೆ ಟೌನ್ ಪ್ರಾಪರ್ಟಿ, ಅದು ಆಲ್ಮೋಸ್ಟ್ ಟೌನ್ ಪ್ರಾಪರ್ಟಿ. ಈ ಬ್ಯಾಂಕ್ನವರು ಹರಾಜಿಗೆ ಹಾಕ್ಬಿಟ್ಟಿದ್ದಾರೆ. ಅದು ಯಾರೋ ಬಾಂಬೆಯವನು ಇಲ್ಲಿ ಯಾರೋ ಏಜೆಂಟ್ ತಗೊಂಡು ಈ ಟೆಂಡರ್ ಮಾಡಿದ್ದಾರೆ, 15 ಲಕ್ಷದಾಗ ಈ ಟೆಂಡರ್ ಮಾಡಿದ್ದಾರೆ. ಇವರು ವಿತಿನ್ 1 ವೀಕು ಇವರು ಕೋರ್ಟಲ್ಲಿ ಹೋಗಿ ಸ್ಟೇ ತಂದು ಇವ್ರು ಏನು 47 ಲಕ್ಷ ಕಟ್ಟಬೇಕು, ಆ 47 ಲಕ್ಷನ ಕಟ್ಟಿದ್ದಾರೆ. ಅವ್ರು ಕಟ್ಸ್ಕೊಂಡು ಲೆಟ್ರು ಕೊಟ್ಟಿದ್ದಾರೆ ನಮಗೆ, ಇವ್ರಿಗೆ ಲೆಟ್ರು ಕೊಟ್ಟಿದ್ದಾರೆ, ಕೋರ್ಟ್ ಆರ್ಡ್ರ್ ಮೇಲೆ ತೊಗೊಂಡಿದ್ದೀವಿ ಅಂತೇಳಿ ಕಟ್ಟಿದ್ದಾರೆ ಅಂತ ಕೊಟ್ಟ ಮೇಲೆ ಅದನ್ನು ಕ್ಯಾನ್ಸಲ್ ಮಾಡಬೇಕು. ಈ ಟೆಂಡರ್ ಹಾಕಿದಾರಲ್ಲ, ಅದನ್ನು ಕ್ಯಾನ್ಸಲ್ ಮಾಡಿ ಇವರಿಗೆ ಡಾಕ್ಯುಮೆಂಟ್ ಕೊಡಬೇಕು.
ಈಗಾಗಲೇ ನಾವು ಪ್ರೆಸ್ನಲ್ಲೆಲ್ಲ ಹೇಳಿದ್ದೀವಿ. ಆದರೂ ಸಹಿತ ನಮಗೆ ತುರ್ತಾಗಿ ಏನಾಗಬೇಕು ಅಂದರೆ ತಕ್ಷಣದಲ್ಲಿ ಬ್ಯಾಂಕನ್ನ ಏನು ನಮ್ಮ ಅವರು ನಮ್ಮ ಪಾರ್ಟಿ ದುಡ್ಡು ಕಟ್ಟಿದ್ದಾರೆ, 47 ಲಕ್ಷ ರೂಪಾಯಿನ ಅವ್ರು ಕಟ್ಟಿದ್ದಾರೆ. ಅದು ಕಟ್ಟಿದ ಮಾಹಿತಿ ಬ್ಯಾಂಕಲ್ಲಿದೆ. ಆ ಮಾಹಿತಿನ ಅವರು ಕೋರ್ಟಿಗೆ ಕೊಟ್ಟು, ಕೋರ್ಟಿಗೆ ಹೋಗಿ ಬ್ಯಾಂಕ್ನವರು, ಕೆನರಾ ಬ್ಯಾಂಕ್ನವ್ರು ಹೋಗಿ ನಾವು ದುಡ್ಡು ಕಟ್ಸ್ಕೊಂಡಾಗಿದೆ, ಆ ಲ್ಯಾಂಡನ್ನು ರಿಲೀಸ್ ಮಾಡಿಕೊಡಿ ಅಂತ ಹೇಳಿ ಅವ್ರು ರೈಟಿಂಗಲ್ಲಿ ಕೋರ್ಟಿಗೆ ಕೊಡಬೇಕು. ಕೊಟ್ಟರೆ ಈ ಕೆಲಸ ಬಗೆಹರುತ್ತೆ. ಯಾಕೆಂದರೆ ದುಡ್ಡು ಕಟ್ಸ್ಕೊಳಕ್ಕೆ ಹೇಳಿದ್ದಾರೆ ಮತ್ತು ಟೈಮು ಕೊಟ್ಟಿದ್ದಾರೆ. ಏಪ್ರಿಲ್ 20ರವರೆಗೆ ಟೈಮ್ ಕೊಟ್ಟಿದ್ದರು. ಆ ಟೈಮಲ್ಲೇ ಇವರು ದುಡ್ಡು ಕಟ್ಟಿದ್ದಾರೆ. ಅದರಿಂದ ಅವರು ಇವತ್ತು ಆ ರೈತರಿಗೆ ವಂಚನೆ ಮಾಡ್ತಿದ್ದಾರೆ. ನಾವು ಈ ಹಿಂದೆ ಸುಮಾರು ಮೂಡಿಗೆರೆಯಲ್ಲಿ ಕರ್ನಾಟಕ ಬ್ಯಾಂಕಲ್ಲಾದಂಥ ಕೇಸ್ಗಳನ್ನ ನಾವು ಧರಣಿ ಮಾಡಿ ಅವರ ಲ್ಯಾಂಡನ್ನು ರಿಲೀಸ್ ಮಾಡಿಕೊಟ್ಟಿದ್ದೀವಿ. ಅದೇ ರೀತಿ ಇದನ್ನು ರಿಲೀಸ್ ಮಾಡಿಕೊಡೋ ಪ್ರಯತ್ನದಲ್ಲಿ ನಾವು ಮುಂದುವರಿತಾ ಇದ್ದೀವಿ. ಜೊತೆಗೆ ಯಾವುದೇ ಕಾರಣಕ್ಕೂ ಆ ಓನರು ಯಾರೇ ಬಂದು ಯಾವುದೇ ಪ್ರಾಪರ್ಟಿ ಅವ್ರದ್ದಂತಲ್ಲ, ಯಾವುದೇ ಪ್ರಾಪರ್ಟಿ ಸರ್ಫಾಸಿ ಕೇಸ್ನಲ್ಲಿ ಹಿಡಿದು ನಾವು ಕೃಷಿ ಮಾಡ್ತೀವಿ ಅಂತ ಬಂದರೆ ನಾವು ಅವ್ರನ್ನ ತೋಟಕ್ಕೆ ಎಂಟ್ರ್ ಮಾಡೋಕ್ಕೆ ಬಿಡೋದಿಲ್ಲ.
ಸುದ್ದಿಗೋಷ್ಠಿಯಲ್ಲಿ ಕೆಜಿಎಫ್ ಅಧ್ಯಕ್ಷರಾದ ಶಿವಣ್ಣ, ಸುರೇಶ್, ಜಯರಾಮ್, ಮಹೇಶ್, ಅಶೋಕ್, ರತೀಶ್, ಮನೋಹರ್, ದೀಪಕ್ ದೊಡ್ಡಯ್ಯ ಉಪಸ್ಥಿತರಿದ್ದರು.